Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಎಲ್ಲರಿಗೂ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂಬುದಾಗಿ ನೆನೆಸೋನಾಗಿದ್ದೇನೆ. Run to Christ Revival Ministry ಮುಖಾಂತರವಾಗಿ ಬರುವಂಥ ಎಲ್ಲ ಆತ್ಮಿಕ ಸಂದೇಶಗಳು ಅನೇಕ ಜನರಿಗೆ ಇದು ಉಪಯೋಗವಾಗಿದೆ ಎಂಬುದಾಗಿ ನಾನು ನೆನೆಸೋನಾಗಿದ್ದೇನೆ. ನಾನು ನಿಮ್ಮೆಲ್ಲರಿಗಾಗಿ ಪ್ರಾರ್ಥನೆ ಮಾಡುವನಾಗಿದ್ದೇನೆ. ನೀವೆಲ್ಲರೂ ಈ ಒಂದು ಸೇವೆಗಾಗಿ ಮತ್ತು ಒಂದು ರನ್ ಟು ಕ್ರೈಸ್ಟ್ ರಿವೈವಲ್ ಮಿನಿಸ್ಟ್ರಿಗಾಗಿ ನೀವೆಲ್ಲರೂ ಪ್ರಾರ್ಥನೆ ಮಾಡಿರಿ. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಪ್ರಿಯ ದೇವ ಜನರೇ, ಕಳೆದ ದಿನದಲ್ಲಿ ನಾವು ಕೊಟ್ಟಂತಹ ಸಂದೇಶಗಳು ಅನೇಕ ಜನರಿಗೆ ಆತ್ಮಿಕವಾಗಿ ಮುಟ್ಟಿದೆ ಎಂಬುದಾಗಿ ನಾನು ನೆನೆಸೋನಾಗಿದ್ದೇನೆ. ಯಾಕಂದರೆ ಬಹಳ ಕಡೆಯಿಂದ ಅನೇಕ ಫೋನ್ ಕರೆಗಳು ಬರ್ತಾ ಇದೆ. ಅಲ್ಲಿ ಹೇಳ್ತಾ ಇದ್ದಾರೆ, ಪಾಸ್ಟ್ರೇ, ನಿಮ್ಮ ಸಂದೇಶಗಳು ನಾವು ಕೇಳ್ತಾ ಇದ್ರಿ, ತುಂಬ ಅದ್ಭುತವಾಗಿ ನಿಮ್ಮ ಸಂದೇಶಗಳು ಮೂಡಿ ಬರ್ತಾ ಇದೆ. ನಿಮ್ಮ ಅದ್ಭುತ ಸಂದೇಶಗಳು ನಮ್ಮನ್ನ ದೇವರು ವಾಕ್ಯಗಳ ಮುಖಾಂತರವಾಗಿ ದೇವರು ಮುಟ್ಟಿದ್ದಾನೆ ಎಂಬುದಾಗಿ ಅನೇಕರು ಪ್ರಾರ್ಥನಾ ಕರೆಗಳು ಬರ್ತಾ ಇದೆ. ನಾ ಕಳೆದ ಒಂದು 2 ದಿನಗಳ ಹಿಂದೆ ಹುಬ್ಳಿಯಿಂದ ಒಬ್ಬ ಹುಡುಗ ಫೋನ್ ಮಾಡಿದ್ದ, ಯುವಕ ಫೋನ್ ಮಾಡಿ, ಬ್ರದರ್, ನಾವು ಒಂದು ಕಷ್ಟದಲ್ಲಿದ್ದೇನೆ, ಸಾಲ ಅನೇಕ ಸಾಲದಿಂದ ನಾನು ತತ್ತರಿಸಿ ಹೋಗಿದ್ದೇನೆ, ಏನು ಮಾಡ್ಬೇಕಂತ ಗೊತ್ತಿಲ್ಲ, ಮತ್ತು ಸಾಲ ಕೊಡೋರು ಅನೇಕ ಜನ ನನ್ನ ಹಿಂಸೆ ಮಾಡ್ತಾ ಇದ್ದಾರೆ, ಮತ್ತು ನನಗೆ ಕೊಡುವಂತಹ ಜನರು ನನ್ನನ್ನು ಕೈ ಬಿಟ್ಟಿದ್ದಾರೆ, ನಾನು ಏನು ಮಾಡಬೇಕೋ ಗೊತ್ತಿಲ್ಲ, ನಾನು ಪ್ರಾಣದಿಂದ ಇರೋದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ ಎಂಬುದಾಗಿ ಅವರು ನನ್ನ ಹತ್ರ ಶೇರ್ ಮಾಡಿಕೊಂಡ್ರು. ಪ್ರಿಯ ದೇವ ಜನರೇ, ನಾನು ಅವರಿಗೆ ದೇವರ ವಾಕ್ಯದ ಮುಖಾಂತರವಾಗಿ ಅವರಿಗೆ ಪ್ರಾರ್ಥನೆ ಮಾಡಿ ಅವರನ್ನು ಸಂತೈಸಿ ದೇವರ ವಾಕ್ಯದ ಮುಖಾಂತರವಾಗಿ ಅವರಿಗೆ ಪ್ರಾರ್ಥನೆ ಮಾಡಿದ್ದೇನೆ. ದೇವರು ಅವರನ್ನು ಮುಟ್ಟಲಿ. ಅನೇಕ ಜನಗಳು ನಾನು ದಾರಿ ಕಾಣದೆ ಎಲ್ಲಿ ಹೋಗ್ತಾ ಇದ್ದೇನೆ ಎಂಬುದಾಗಿ ಗೊತ್ತಿಲ್ಲ. ಅನೇಕ ಜನಗಳು ಯಾವ ದಿಕ್ಕಿನಲ್ಲಿ ಅವರಿಗೆ ಮಾರ್ಗದರ್ಶನ ಕೊಡಲು ಯಾರೂ ಇಲ್ಲ. ಕೆಲವರು ಇಷ್ಟ ಬಂದ ದಾರಿಯಲ್ಲಿ ನಡೀತಾ ಇದ್ದಾರೆ. ಆದರೆ ದೇವರ ಆತ್ಮನು ಹೇಳ್ತಾ ಇದ್ದಾನೆ, ಯುವಕರು ಆ ಯೌವನಸ್ಥನು ತನ್ನ ವಾಕ್ಯವನ್ನು ಗಮನಿಸಿ ನಡೆಯುವುದರಿಂದಲೇ ಎಂಬುದಾಗಿ ಕೀರ್ತನೆಗಳಲ್ಲಿ ನಾವು ನೋಡ್ತೀವಿ. ಹೌದು, ಯೌವನಾವಸ್ಥೆ ಬಹಳ ಅಮೂಲ್ಯವಾದದ್ದು. ಯೌವನಾವಸ್ಥೆ ಬಹಳ ಪ್ರಾಮುಖ್ಯವಾದಂತಹ ಮನುಷ್ಯನ ಒಂದು ಜೀವನ ಘಟ್ಟ ಎಂಬುದಾಗಿ ಹೇಳಲು ಬಯಸುತ್ತೇನೆ ಪ್ರಿಯ ದೇವ ಜನರೇ. ಯಾಕಂದ್ರೆ ಆ ಯೌವನ ಪ್ರಾಯದಲ್ಲಿ ಬರುವಂತಹ ಅನೇಕ ಆ ಒಂದು ಸನ್ನಿವೇಶಗಳು ಮನುಷ್ಯನನ್ನ ಅವನನ್ನು ಯಾವ ರೂಪಕ್ಕೆ ತೆಗೆದುಕೊಂಡು ಹೋಗುತ್ತದೆ ಎಂಬುದಾಗಿ ನೆನೆಸೋದಾದರೆ, ಅವನ ಸಂಪರ್ಕಗಳು, ಅವನ ಒಂದು ಸ್ನೇಹಿತರು, ಅವನ ಒಂದು ಮಾರ್ಗಗಳು ಕರೆಕ್ಟ್ ಆಗಿದ್ರೆ ಅವನನ್ನು ಒಳ್ಳೆ ಮನುಷ್ಯನಾಗಿ ರೂಪಿಸೋದಕ್ಕೆ ಹೋಗುತ್ತೆ. ಅದೇ ರೀತಿಯಾಗಿ ಅವನ ಸಹವಾಸ, ಅವನ ಸ್ನೇಹಿತರು, ಅವನ ದಾರಿ ಸರಿಯಿಲ್ಲ ಎಂಬುದಾಗಿ ನೆನೆಸೋದಾದ್ರೆ ಅವನನ್ನ ನಾಶನ ಮಾರ್ಗಕ್ಕೆ ನಡೆಸ್ಕೊಂಡು ಹೋಗುತ್ತೆ ಪ್ರಿಯರೇ. ದೇವರ ವಾಕ್ಯದ ಹೇಳುತ್ತೆ, ಒಬ್ಬ ಯೌವನಸ್ಥನು ತನ್ನ ದೇವರ ವಾಕ್ಯವನ್ನು ಗಮನಿಸಿ ನಡೆಯುವುದರಿಂದಲೇ ಎಂಬುದಾಗಿ. ಹೌದು, ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆಯಬೇಕು. ಅನೇಕ ಜನಗಳಿಗೆ ದೇವರ ವಾಕ್ಯ ನಮಗೆ ದಾರಿದೀಪವಾಗಿದೆ. ನಾವು ದೇವರ ವಾಕ್ಯವನ್ನು ಗಮನಿಸಿ ನಡೆಯೋದ್ರಿಂದ ಕೆಟ್ಟು ಹೋದಂತಹ ಮನುಷ್ಯ ನಮ್ಮ ಮುಂದೆ ಅನೇಕ ಸಂದೇಶಗಳು, ಅನೇಕ ಸಂಗತಿಗಳು ನಮ್ಮ ಮುಂದೆ, ಅನೇಕ ಒಂದು ಸಾಕ್ಷಿಗಳು ನಮ್ಮ ಮುಂದೆ ಇದೆ. ಅನೇಕ ಜೀವನಗಳ ಸಾಕ್ಷಿಗಳು, ಲೈವ್ ಒಂದು ಜೀವನ ಸಂಗತಿಗಳು ಸಹ ನಮಗೆ ಕಾಣಬರ್ತವೆ ಪ್ರಿಯರೇ. ಆದರೆ ಅನೇಕ ಜೀವನಗಳಲ್ಲಿ ದೇವರು ಕಾರ್ಯವನ್ನು ಮಾಡಲಿದ್ದಾನೆ. ಯಾಕಂದ್ರೆ ನಮ್ಮ ಹೃದಯವನ್ನು ದೇವರಿಗೆ ಒಪ್ಪಿಸಿಕೊಟ್ಟಾಗ, ನಮ್ಮ ಪ್ರಾಣ, ಆತ್ಮ, ಶರೀರಗಳನ್ನು ದೇವರಿಗೆ ಒಪ್ಪಿಸಿಕೊಟ್ಟಾಗ ದೇವರು ಆತನು ಆಡಳಿತನು ಮಾಡುವನಾಗಿದ್ದಾನೆ. ನಿನ್ನ ಜೀವನದಲ್ಲಿ ಆತನು ಪ್ರವೇಶ ಮಾಡುವನಾಗಿದ್ದಾನೆ. ನಿನ್ನ ಜೀವನದಲ್ಲಿ ಅನೇಕ ಅದ್ಭುತಗಳು ಮಾಡಲು ಶಕ್ತನಾಗಿದ್ದಾನೆ. ಯಾವಾಗ ನೀನು ದೇವರನ್ನು ನಂಬುತ್ತೀಯೋ, ದೇವರು ಇದ್ದಾನೆಂಬುದಾಗಿ ನಂಬುತ್ತೀಯೋ, ಯಾವಾಗ ನಿನ್ನ ಪ್ರಾಣ, ಆತ್ಮ, ಶರೀರಗಳನ್ನು ದೇವರ ಕೈಗೆ ಒಪ್ಪಿಸಿಕೊಡ್ತೀಯೋ, ದೇವರ ಆತ್ಮನು ನಿನ್ನಲ್ಲಿ ಪ್ರವೇಶ ಮಾಡಲು ಶಕ್ತನಾಗುತ್ತಾನೆ. ದೇವರ ಆತ್ಮನು ಪ್ರವೇಶ ಮಾಡೋದೇ ನಿನ್ನಲ್ಲಿ ವಾಸ ಮಾಡೋದಕ್ಕೆ ಇಷ್ಟಪಡ್ತಾನೆ. ಯಾವಾಗ ನೀನು ಆತನಿಗೆ ಆಸ್ಪದ ಕೊಡೋದಿಲ್ಲ, ಯಾವಾಗ ನಿನಗೆ ನಿನ್ನ ಹೃದಯದಲ್ಲಿ ಆತನಿಗೆ ಸ್ಥಾನ ಕೊಡೋದಿಲ್ವೋ, ಅವಾಗ ಏನಾಗುತ್ತಂದ್ರೆ ಮನುಷ್ಯನ ಜೀವನ ಕೆಟ್ಟೋಗುತ್ತೆ, ಅಲ್ಲೋಲ ಕಲ್ಲೋಲವಾಗುತ್ತೆ, ಅನೇಕ ಕೆಟ್ಟ ದಾರಿಯಲ್ಲಿ ಹೋಗ್ತಾನೆ. ಮತ್ತೆ ಅವನ ಜೀವನದಲ್ಲಿ ಅವನು ಒಳ್ಳೆಯದನ್ನು ನೋಡೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಯಾಕಂದ್ರೆ ಅವನು ಮಾರ್ಗಗಳೆಲ್ಲ ಮುಚ್ಚಿ ಹೋಗುತ್ತೆ. ಅಂತಹ ದಾರಿಯಲ್ಲಿ ಕಣ್ಣು ಕಾಣದೇ ಇರುವಂತಹ ಕಣ್ಣಿಗೆ ಬಟ್ಟೆ ಕಟ್ಟಿ ಆ ಸಮುದ್ರದಲ್ಲಿ ಬಿಡುವಾಗ ಅವನು ಎಲ್ಲಿಗೆ ಹೋಗ್ತಾನೆ ಎಂಬುದಾಗಿ ಗೊತ್ತಿರಲ್ಲ. ಆ ರೀತಿಯಾಗಿ ಕಣ್ಣು ಕಟ್ಟಿದ ಬಟ್ಟೆ, ಆ ಕಣ್ಣಿಗೆ ಬಟ್ಟೆ ಕಟ್ಟಿದ ರೀತಿಯಲ್ಲಿ ಅವನ ಒಂದು ಪ್ರಯಾಣ ಜೀವನದಲ್ಲಿ ಆಗುತ್ತೆ ಪ್ರಿಯರೇ. ಹಾಗಾಗಿ ನಾನು ಹೇಳ್ತೇನೆ, ದೇವರ ವಾಕ್ಯವನ್ನು ನಂಬಿರಿ, ನನ್ನನ್ನು ನಂಬಿರಿ, ದೇವರನ್ನು ನಂಬಿರಿ ಎಂಬುದಾಗಿ ವಾಕ್ಯದಲ್ಲಿದೆ. ಅದರ ಮುಖಾಂತರವಾಗಿ ನಾವು ಆತನನ್ನು ನಂಬುವುದಾಗಬೇಕು. ಪ್ರತಿಯೊಬ್ಬರು ಸಹ ಯೌವನ ವಸ್ತ್ರದಲ್ಲಿರುವಂತಹ ಪ್ರತಿಯೊಬ್ಬ ಮನುಷ್ಯನು, ಪ್ರತಿಯೊಬ್ಬ ಒಂದು ಹೆಣ್ಣು ಮಗು ಸಹ ಇರ್ಬೋದು ಮತ್ತು ಗಂಡು ಮಗು ಇರ್ಬೋದು, ಸ್ತ್ರೀ ಪುರುಷರು ದೇವರಿಗೆ ಭಯಬಿದ್ದು ನಡೆಯುವರಾಗ ಯೌವನಾವಸ್ಥೆಯಲ್ಲಿ ತನ್ನ ಬಾಲ್ಯದಿಂದ ಯೌವನಾವಸ್ಥೆಯಲ್ಲಿ ತನ್ನ ಜೀವನವನ್ನು ಸರಿಪಡಿಸ್ಕೊಂಡ್ರೆ ಅವರ ಜೀವನ ಸುಗಮವಾಗಿರುತ್ತೆ. ಹಾಗಾಗಿ ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಿ ನೋಡೋಣ, ದೇವರ ಮಾತಿನಂತೆ ನೋಡೋಣ. ಅನೇಕ ಜನರಿಗಾಗಿ ಅನೇಕ ಕರೆಗಳು ಬರ್ತಾ ಇದೆ. ನಾನು ಯಾಕೆ ಇದನ್ನ ನಾನು ನಿಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೇನೆ ಎಂಬುದಾಗಿ ನೆನೆಸೋದಾದ್ರೆ, ಒಂದು ಯೌವನಸ್ಥರ ಒಂದು ಜೀವನ ಯಾವ ಕಡೆ ಹೋಗ್ತಾ ಇದೆ, ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಎಂಬುದಾಗಿ ನಾನು ಯೋಚನೆ ಮಾಡ್ತಾ ಇದ್ದೆ 2 ದಿವಸಗಳಿಂದ. ಹಾಗಾಗಿ ಯೌವನಸ್ಥರು ಯಾವುದಕ್ಕೂ ಭಯ ಪಡಬೇಡ್ರಿ, ದೇವರನ್ನು ನಂಬಿರಿ ಮತ್ತೆ ಆತನಿಗೆ ವಿಧೇಯರಾಗಿ ನಡೀರಿ. ನಿಮ್ಮ ಹೃದಯಗಳನ್ನು ಆತನಿಗೆ ಒಪ್ಪಿಸಿಕೊಟ್ಟಾಗ ಆತನು ನಿಮ್ಮಲ್ಲಿ ಪ್ರವೇಶ ಮಾಡ್ತಾನೆ, ನಿಮ್ಮನ್ನ ಸರಿದಾರಿಗೆ ತರಿಸ್ತಾನೆ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರ. ಕರ್ತನೆ, ಈ ಸಂದೇಶವನ್ನು ಕರ್ತನ ದೇಸುವೆ ಯೌವನಸ್ಥ ಮಕ್ಕಳಿಗಾಗಿ ದೇವ ನಾನು ಸಮರ್ಪಿಸುವನಾಗಿದ್ದೇನೆ. ಕರ್ತನ ದೇಸುವೆ, ಈ ಸಂದೇಶವನ್ನು ನೋಡುತ್ತಿರುವಂತ ಎಲ್ಲ ಪ್ರಿಯ ಯೌವನಸ್ಥ ಮಕ್ಕಳಿಗೆ ಕರ್ತನೆ, ನೀನು ಅವರನ್ನು ಮುಟ್ಟು, ಬದಲಾಯಿಸು ಕರ್ತನ ದೇಸುವೆ. ಅವರು ಕರ್ತನ ದೇಸುವೆ ತಂದೆ ತಾಯಿಗೆ ವಿರುದ್ಧವಾಗಿ ನಡೆಯುವುದಾದರೆ ಮತ್ತು ಕರ್ತನ ದೇಸುವೆ ಅನ್ಯ ಮಾರ್ಗದಲ್ಲಿ ನಡೆಯುವಾಗ ಮತ್ತು ಅಸಡ್ಡೆ ಮಾರ್ಗಗಳನ್ನು ಸರಿ ಕರ್ತನೆ ಅವರು ಆಯ್ಕೆ ಮಾಡಿಕೊಂಡಾಗ ಕರ್ತನ ದೇಸುವೆ ಅವರ ಜೀವನ ಸರಿ ಇಲ್ಲದೆ ಇರುವಾಗ ಕರ್ತನೆ ನಿನ್ನ ವಾಕ್ಯಗಳು ಇಬ್ಬಾಯಿ ಕತ್ತಿಂತಲೂ ಹದವಾದ ವಾಕ್ಯಗಳು ಅವರನ್ನು ಸರಿದಾರಿಯಲ್ಲಿ ತರಿಸ್ರಿ. ತಂದೆ, ಮಗ, ಪರಿಶುದ್ಧಾತ್ಮ ಹೆಸರಲ್ಲಿ ದೇವ ಅವರನ್ನು ಬಲಪಡಿಸಿ ನಡೆಸ್ರಿ, ಅವರನ್ನು ಸನ್ಮಾರ್ಗದಲ್ಲಿ ನಡೆಸಿರಿ. ತಂದೆ ತಾಯಿಗೆ ವಿಧೇಯರಾಗಿ ನಡೆಯುವಾಗೆ ನಡೆಯಿರಿ. ಕರ್ತನ ದೇಸುವರನ್ನು ಆಶೀರ್ವಾದ ಮಾಡ್ರಿ. ಎಲ್ಲ ಸ್ತುತಿಗನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಯೇಸುವಿನ ಮುದ್ದಾದ ನಾಮದಲ್ಲಿ ತಂದೆ, ಆಮೇನ್.
Audio Jungle.